ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಂದ್ರ ಕುಮಾರ್ ಅಂತ. ನಾನು ಆರ್ಟಿಸ್ಟು ಮತ್ತು ನಿರ್ದೇಶಕ. ಸುಮಾರು ಒಂದು 80 ಸಿನಿಮಾಕ್ಕೂ ಜಾಸ್ತಿ ಆ್ಯಕ್ಟಿಂಗ್ ಮಾಡಿದ್ದೇನೆ. ಇತ್ತೀಚೆಗೆ ಸ್ವಲ್ಪ ಒಳ್ಳೆಯ ಮುಖ್ಯ ಪಾತ್ರಗಳಲ್ಲಿ ನನ್ನ ಸಿನಿಮಾ ಬರ್ತಾ ಇದೆ. ಅದು ಬಿಟ್ಟರೆ ನಿರ್ದೇಶನ ಸುಮಾರು ಒಂದು ಕೋ ಡೈರೆಕ್ಟ್ರಾಗಿ ಒಂದು 15 ಸಿನಿಮಾದಲ್ಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ದೇನೆ. ಬೇರೆಯವ್ರ ಹೆಸರಲ್ಲೂ ಕೂಡ ನಾನು ಸಿನಿಮಾ ಡೈರೆಕ್ಷನ್ ಮಾಡಿದ್ದೇನೆ. ಇಲ್ಲಿ ಈಗ ನಾನು ಮುಖ್ಯವಾಗಿ ಹೇಳಲಿಕ್ಕೆ ಹೊರಟಿರೋ ವಿಷಯ ಏನಂತೇಳಿದರೆ, ನಾನು ಮತ್ತು ಅರವಿಂದ್ ಗೌಡ ಅವರು ಈಗ ಒಂದು ಶೂಟಿಂಗ್ ಪ್ಲೇಸಿಗೆ ಬಂದಿದ್ದೇವೆ. ಇದು ಒಂದು ಹೋಟೆಲ್ ಸೆಟ್ಟು, ಸೆಟ್ ಅನ್ನಬಾರ್ದು, ಇದು ರಿಯಲಿ ಹೋಟೆಲ್ ಕೂಡ. ಕನಕಪುರ ರೋಡಲ್ಲಿರುವ ನಂದನ ಪ್ಯಾಲೇಸ್ನಲ್ಲಿ ಇವಾಗ 6 ಗಂಟೆ ಮೇಲೆ ನಮ್ಮಿಬ್ಬರ ಹೋಟೆಲ್ ಶೂಟಿಂಗ್ ಇದೆ. ಅರವಿಂದ್ ಅವರು ಇದೇ ಪ್ಲೇಸಲ್ಲಿ ಮಾಲೀಕರಾಗಿ ಕೂತ್ಕೊಳ್ತಾರೆ. ನಾನು ಈ ಹೋಟ್ಲಿನ ಸೆಪ್ ಮುಖ್ಯ. ನಾನು ಹೀರೋ ಜೊತೆಗೆ ಸೇರಿ ನಮ್ಮ ಒಂದೊಂದು 2-3 ದೃಶ್ಯ ಇದೆ. ಇವತ್ತು ಚಿತ್ರೀಕರಣಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ಮುಖ್ಯವಾಗಿ ನಾನು ನಿಮ್ಮ ಮುಂದೆ ಹೇಳಕ್ಕೆ ಇಚ್ಛಿಸುವ ವಿಷಯ ಏನಂತ ಹೇಳಿದರೆ, ಸನ್ನಿಧಿ ಫಿಲ್ಮ್ ಇನ್ಸ್ಟಿಟ್ಯೂಟ್ ಎಲ್ಲೋ ಕೇಳಿದಾಗಿದೆ ಅಂತ ಅನಿಸ್ತಿರ್ಬೋದು ನಿಮಗೆ. 3 ವರ್ಷದಿಂದ ಈ ಫಿಲ್ಮ್ ಇನ್ಸ್ಟಿಟ್ಯೂಟ್ ಕಾರ್ಯಗತವಾಗಿದೆ. ಇದರ ಮಾಲೀಕರು ಬಂದು ಅರವಿಂದ್ ಗೌಡ ಅವರು. ಅರವಿಂದ್ ಗೌಡ್ರ ಬಗ್ಗೆ ನಿಮಗೆ ಹೇಳಬೇಕಾದ ಏನಿಲ್ಲ. ಭಾಳ ವರ್ಷದಿಂದ ಸಿನಿಮಾ ಲೈನ್, ಸೀರಿಯಲ್ ಲೈನಲ್ಲಿದ್ದಾರೆ. ಅವರು ಒಂದು 200 ಸಿನಿಮಾಕ್ಕೂ ಹೆಚ್ಚು ಚಲನಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಸುಮಾರು ಒಂದು 25-30 ಸೀರಿಯಲ್ಗಳಿಗೆ ಪ್ರೊಡಕ್ಷನ್ ಮ್ಯಾನೇಜರ್ ಮಾಡಿದ್ದಾರೆ, ಇವಾಗಲೂ ಮಾಡ್ತಿದ್ದಾರೆ. ಇಲ್ಲಿ ನಿಮಗೆ ಸೇರಿಕೊಂಡ್ರೆ ಹೆಚ್ಚಿನ ಬೆನಿಫಿಟ್ ಏನಂತ ಹೇಳಿದರೆ, ನಿಮಗೆ 3 ತಿಂಗಳು ಅಥವಾ 6 ತಿಂಗಳು ಇಲ್ಲಿ ಕೋರ್ಸ್ ಮಾಡಿದರೆ ಮುಂದೆ ಅವರೇ ರೆಫರ್ ಮಾಡ್ತಾರೆ. ಯಾಕಂದರೆ ಅವರು ಪ್ರೊಡಕ್ಷನ್ ಮ್ಯಾನೇಜರು, ಅವರು ನಿಮ್ಗೆ ಅವಕಾಶ ಕೊಟ್ಟೇ ಕೊಡ್ತಾರೆ. ಇಲ್ಲಿ ಆ್ಯಕ್ಟಿಂಗಿಂದ ಹಿಡಿದು ಡೈರೆಕ್ಷನ್ನು, ಡ್ಯಾನ್ಸು, ಮೇಕಪ್ಪು, ಛಾಯಾಗ್ರಹಣ ಇತ್ಯಾದಿ ಇತ್ಯಾದಿ ಎಲ್ಲ ರಂಗದಲ್ಲಿ ತರಬೇತಿಯನ್ನು ಕೊಟ್ಟು ನಿಮ್ಮನ್ನು ಒಳ್ಳೆ ಪ್ರತಿಭಾವಂತರಾಗಿ ಮಾಡುವ ಉದ್ದೇಶನೇ ಸನ್ನಿಧಿ ಇನ್ಸ್ಟಿಟ್ಯೂಟಿನ ಉದ್ದೇಶ ಆಗಿರ್ತದೆ. ದಯವಿಟ್ಟು ಸನ್ನಿಧಿ ಫಿಲ್ಮ್ ಇನ್ಸ್ಟಿಟ್ಯೂಟ್ನ ಸೇರಿಕೊಳ್ಳಿ. ಇನ್ನೊಂದು ವಿಷಯ ಏನಂತ ಹೇಳಿದರೆ, ನನಗೆ ಗೊತ್ತಿರೋ ಮಟ್ಟಿಗೆ ಇಡೀ ಕರ್ನಾಟಕದಲ್ಲಿ ಇಷ್ಟು ಕಡಿಮೆ ರೇಟಲ್ಲಿ ಯಾರೂ ಫೀಸು ಇಲ್ಲ. ಇವರಿದ್ರಲ್ಲಿ ಮಾತ್ರ ನಾನು ತಿಳಿಯುವ ಮಟ್ಟಿಗೆ ಭಾಳ ಕಡಿಮೆ ರೇಟ್ ಇವರಲ್ಲಿ. ನೋಡಿ, 3 ವರ್ಷ 3 ತಿಂಗಳದ್ದು ಇದೆ, 6 ತಿಂಗಳದ್ದು ಇದೆ. ನಿಮ್ಮ ಅನುಕೂಲ ನೋಡ್ಕೊಂಡು ಸೇರಿಕೊಳ್ಳಿ. ನೀವು ಇಲ್ಲಿ ಸೇರಿದರೆ ನುರಿತ ಅಧ್ಯಾಪಕರಿಂದ ಪಾಠ ಇದೆ. ವಿ ರಾಮಮೂರ್ತಿಯವರು, ಡಂಬರ್ ಕೃಷ್ಣ ಅವರು ಮತ್ತು ವೆಂಕಟೇಶ್ ಅವರು, ರತ್ನಮಾಲ ಪ್ರಕಾಶ್ ಅವರು, ತುಂಬ ಜನ ಇಲ್ಲಿ ಪ್ರಾಧ್ಯಾಪಕರು ಬಂದು ಪಾಠ ಮಾಡ್ತಾರೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗೋಸ್ಕರ ಕೆಳಗಡೆ ರೋಲಿಂಗಲ್ಲಿ ಮೊಬೈಲ್ ನಂಬರ್ ಓಡ್ತಾ ಇದೆ. ದಯವಿಟ್ಟು ಆ ನಂಬರ್ಗೆ ಕಾಲ್ ಮಾಡಿ. ಅರವಿಂದ್ ಗೌಡ್ರೆ ಕಾಲ್ ರಿಸೀವ್ ಮಾಡ್ತಾರೆ. ನಿಮ್ಮ ಸಮಸ್ಯೆ ಅಂದರೆ ನಿಮ್ಮ ಏನೋ ಅನುಮಾನ ಇದ್ದರೆ ಅವ್ರದ್ದು ಪರಿಹರಿಸ್ಕೊಳ್ಬೋದು. ದಯವಿಟ್ಟು ಸನ್ನಿಧಿ ಫಿಲ್ಮ್ ಇನ್ಸ್ಟಿಟ್ಯೂಟ್ ಸೇರಿ. ನಿಮ್ಗೆ ಎಲ್ಲ ಥರದಲ್ಲಿ ತರಬೇತಿ ಕೊಡ್ತಾರೆ. ನಿಮ್ಮ ಮುಂದಿನ ಏಳಿಗೆಯನ್ನು ನೀವು ಈ ಸನ್ನಿಧಿ ಇನ್ಸ್ಟಿಟ್ಯೂಟಲ್ಲಿ ನೀವು ಇದು ಮಾಡ್ಕೊಳ್ಬೋದು. ದಯವಿಟ್ಟು ಸನ್ನಿಧಿ ಫಿಲ್ಮ್ ಇನ್ಸ್ಟಿಟ್ಯೂಟ್ ಸೇರಿಕೊಳ್ಳಿ. ನಿಮ್ಮ ಪ್ರತಿಭೆಯನ್ನು ಇದರಲ್ಲಿ ಉಜ್ವಲಗೊಳಿಸಿ. ನೀವು ನಾಳೆ ದಿನ ದೊಡ್ಡ ಸ್ಟಾರ್ ಆಗ್ಬೋದು, ಹೇಳಲಿಕ್ಕಾಗಲ್ಲ ಅಲ್ವಾ? ಯಾರು ತಾನೇ ಕಲ್ತ್ಕೊಂಡು ಬರಲ್ಲ. ಎಲ್ಲ ಒಂದು ಇನ್ಸ್ಟಿಟ್ಯೂಟ್ ಕಲ್ತ್ಕೊಂಡು ಬಂದರೆ ನಾಳೆ ದಿನ ನಿಮಗೆ ಒಳ್ಳೆಯದು. ಡ್ಯಾನ್ಸ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಡೈರೆಕ್ಷನ್ ಕೋರ್ಸ್ ಆಗಲಿ, ದಯವಿಟ್ಟು ಸನ್ನಿಧಿ ಇನ್ಸ್ಟಿಟ್ಯೂಟ್ ಸೇರಿಕೊಂಡು ನಿಮ್ಮ ಎಲ್ಲ ಪ್ರತಿಭೆಯನ್ನು ಹೊರಗಡೆ ಇದು ಮಾಡ್ಕೊಳ್ಳಿ. ನೀವು ಮುಂದೆ ಒಂದು ಸ್ಟಾರ್ ಆಗ್ಬೋದು ಅಲ್ವಾ? ಆಲ್ the best, ನಿಮಗೆ ಒಳ್ಳೆಯದಾಗಲಿ.